ಚೇತನ್ ಎಂಬ 22 ವರ್ಷದ ಬಡ ಹುಡುಗ. ಒಂದು ಸಣ್ಣ ಹಳ್ಳಿಯಲ್ಲಿ ಹಳೆಯ ಮನೆಯ ಮುಂದೆ ನಿಂತಿದ್ದ ಅವನ ಮುಖದಲ್ಲಿ ಬಡತನ ಇದ್ರೂ ಕಣ್ಣಲ್ಲಿ ಕನಸುಗಳಿದ್ದವು. ಅವನ ಜೀವನ ಸರಳವಾಗಿತ್ತು, ಆದ್ರೆ ಅವನ ಮನಸ್ಸು ದೊಡ್ಡದಾಗಿತ್ತು. ಚೇತನ್ ತನ್ನ ತಂದೆ ತಾಯಿಗೆ ಒಬ್ಬನೇ ಮಗ. ತಂದೆ ದಿನಗೂಲಿ ಕೆಲಸಗಾರ, ತಾಯಿ ಮನೆ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು. ಬಡತನ ಇದ್ರೂ ಪ್ರೀತಿ ಮಾತ್ರ ಕಡಿಮೆಯಾಗಿರಲಿಲ್ಲ. ಒಂದು ದಿನ ಚೇತನ್ ತನ್ನ ಮೊಬೈಲ್ನಲ್ಲಿ ಬ್ಯಾಂಕ್ ಮೆಸೇಜ್ ನೋಡಿದ. ಅವನು ನಂಬಲಾರದಂತೆ ನೋಡುತ್ತಿದ್ದ. ಅವನ ಅಕೌಂಟ್ಗೆ 3 ಲಕ್ಷ ರೂಪಾಯಿ ಎಲ್ಲಿಂದಲೋ ಉಚಿತವಾಗಿ ಬಂದಿತು. ಅಚ್ಚರಿಯಿಂದ ಬೆಚ್ಚಿಬಿದ್ದ ಚೇತನ್ ತನ್ನ ತಂದೆಗೆ ವಿಷಯ ತಿಳಿಸಿದ. ತಂದೆ ಕೂಡ ಮೊಬೈಲ್ ನೋಡುತ್ತಲೇ ನಿಶ್ಶಬ್ದರಾಗಿಬಿಟ್ಟರು. ಇಷ್ಟು ಹಣ ನಮ್ಮ ಮನೆಯಲ್ಲ. ತಂದೆ ಆ ಸುದ್ದಿ ತಾಯಿಗೆ ಹೇಳಿದರು. ತಾಯಿ ಆಶ್ಚರ್ಯದಿಂದ ಕೈ ಬಾಯಿಗೆ ಹಾಕಿಕೊಂಡಳು. ಕಣ್ಣಲ್ಲಿ ನೀರು, ಮನಸ್ಸಿನಲ್ಲಿ ದೇವರ ಮೇಲೆ ಭಕ್ತಿ. ಆ ಸಣ್ಣ ಮನೆಯಲ್ಲಿ ಆ ದಿನ ದೊಡ್ಡ ಸಂತೋಷ. ಬಡತನದ ನಡುವೆ ಒಮ್ಮೆ ನಗು ತುಂಬಿತು. ದೇವರು ಕೊಟ್ಟ ವರದಂತೆ ಎಲ್ಲರೂ ಸಂಭ್ರಮಿಸಿದರು. ಮರುದಿನ ಬೆಳಿಗ್ಗೆ ಚೇತನನ್ನು ಕರೆದುಕೊಂಡು ಬ್ಯಾಂಕಿಗೆ ಹೋಗೋಣ ಎಂದರು. ಅವರ ಮುಖದಲ್ಲಿ ಆತ್ಮವಿಶ್ವಾಸ, ಮಗನ ಮೇಲೆ ಹೆಮ್ಮೆ. ಎಟಿಎಂ ಮುಂದೆ ನಿಂತು ಚೇತನ್ ಹಣ ಬಿಡಿಸಿಕೊಂಡ. ಹಣ ಕೈಗೆ ಬಂತು ಎಂದಾಗ ತಂದೆಯ ಕಣ್ಣುಗಳಲ್ಲಿ ಸಂತೋಷ ಮಿಂಚಿತು. ಇದು ಕನಸಲ್ಲ, ನಿಜವಾಗಿತ್ತು. ಬ್ಯಾಂಕ್ನಿಂದ ಹೊರಬಂದ ಮೇಲೆ ಚೇತನ್ ತಂದೆಗೆ ಅವರು ಕೇಳಿದ ತಿನಿಸುಗಳನ್ನು ಕೊಡಿಸಿದ. ತಂದೆ ಮಗನನ್ನು ನೋಡಿ ಮೌನವಾಗಿ ನಗಿದರು. ಅದೇ ಸಮಯದಲ್ಲಿ ತಂದೆ ಮಗ ಕೇಳಿದನೆಲ್ಲ ತಡವಿಲ್ಲದೆ ಕೊಡಿಸಿದರು. ಈಗ ಹಣಕ್ಕಿಂತಲೂ ಅವರಿಬ್ಬರ ನಡುವಿನ ಪ್ರೀತಿ ದೊಡ್ಡದಾಗಿತ್ತು. ಸಂಜೆಯ ಸೂರ್ಯ ಅಸ್ತವಾಗುವಾಗ ತಂದೆ ಮಗ ಬೈಕ್ನಲ್ಲಿ ಮನೆಗೆ ಮರಳಿದರು. ಗಾಳಿ ಮುಖಕ್ಕೆ ತಾಕುತ್ತಿತ್ತು. ಮನಸ್ಸಿನಲ್ಲಿ ಹೊಸ ಭವಿಷ್ಯದ ಕನಸು ಮೂಡುತ್ತಿತ್ತು.